ನಾನು ಕನ್ನಡ ಓದ್ಬೇಕಾದ್ರೆ ತಪ್ಪು ಓದ್ತೀನಿ, ಫಸ್ಟೇ ಹೇಳ್ಬಿಡ್ತೀನಿ. ಯಾಕೆಂದರೆ ಟೀಕಾ ಟಿಪ್ಪಣಿ ಮಾಡೋಕೆ ನಮ್ಮ ಅಣ್ಣ ಇಲ್ಲಿ ಬಂದು ನಾಳೆ ಮತ್ತೆ ಪ್ರೆಸ್ ಮೀಟ್ ಮಾಡ್ತಾನೆ, ಅದೇನು ಪರವಾಗಿಲ್ಲ. ಮಾತಾಡೋದಕ್ಕೆ ಚೆನ್ನಾಗಿ ಮಾತಾಡೋ, ಓದೋದು ನನಗೆ ಸ್ವಲ್ಪ ತೊಂದರೆ ಇದೆ, ಏನು ತಪ್ಪೇನಿಲ್ಲ. ಹಂಗಂದ ತಕ್ಷಣ ನಾನು ಕೆಟ್ಟವನಾಗಲ್ಲ. ಅವ್ನು ಬರೀ ಪಾಸ್ ಆಗಿದ್ರೆ ಅವನೇನು ಒಳ್ಳೆಯವನಲ್ಲ. SSLCಯಲ್ಲಿ ಉತ್ತಮ. ಆಮೇಲೆ ನೀವು ಅಷ್ಟೇ, ಆ ಪಾಪ ನೀವು ಆಮೇಲೆ ರಾಹುಲ್ ಗಾಂಧಿ ಅವ್ರು ಏನು ಹೇಳಿದರು, ದಯವಿಟ್ಟು ಅದನ್ನು ವೀಡಿಯೋ ನೋಡಬೇಕು ನೀವು. ಅದನ್ನು ಎಷ್ಟು ತಪ್ಪು ಭಾವನೆ ಕೊಡ್ತೀರ ಅಂತ ಹೇಳಿದರೆ, ನನಗೆ ಆಗಲ್ಲ ಅಂತ ಹೇಳಿದ್ರು ಪಾಪ ಅವರು, ಇಲ್ಲ ಮಧು ನೀನು ಮಾಡು, ಯಾಕೆಂದರೆ I am also leader, ನೀನು ಮಾಡಬೇಕು, ನಿನ್ನ ಫೇಸ್ ವ್ಯಾಲ್ಯೂ ಬೇಕು ಅಂತ ಪಾಪ ಅವ್ರು ಕರೆಸಿ, ನನಗೆ ಆಗಲ್ಲ ಅಂತ ಹೇಳಿದಾಗ ನಾನು ಇಲ್ಲ ಸರ್ ಸಾರಿ, ಬೇರೆಯವ್ರು ಮಾಡಿಬಿಡಲಿ ಸರ್ ಅಂತ ಹೇಳಿದಾಗ ಅದಕ್ಕೆ ಅವ್ರು ಪಾಪ ಹೇಳಿದರು, ನಿಮಗೆ ಮೈಕಲ್ಲಿ ಕರೆಕ್ಟಾಗಿ ಕೇಳಿ ಏನಂತ, ಇಲ್ಲ ಇಲ್ಲ ನಾನು ಲಾಸ್ಟಿಗೆ ಇಂಗ್ಲೀಷಲ್ಲಿ ಮಾತಾಡ್ತೀನಿ, ಬಂದು ಅದನ್ನ ಮತ್ತೆ ಟ್ರಾನ್ಸ್ಲೇಟ್ ಮಾಡಿ ಅಂದರು. ಆಯಿತು ಅಂದೆ. ಅವ್ರು ಮರ್ತೋದ್ರಷ್ಟೇ, ಅದನ್ನು ನಾನು ಒಪ್ಪಲ್ಲ, ಯಾಕೆಂದರೆ ಅವರು ಅರ್ಜೆಂಟಾಗಿ ಹೊರಡ್ಬೇಕಂತ. ಸಮ್ ಪೀಪಲ್ ಆಮೇಲೆ ಅದರೊಳಗೆ ಈ ಉಪಯೋಗ ಇಲ್ದಿರೋ ಕೆಲವು ಹೋಲ್ಸ್ ಇದ್ದಾವೆ, ಆ ಟ್ರೋಲ್ ಮಾಡೋದು, ಕೆಟ್ಟ ಕೆಟ್ಟ ರೀತಿಯಲ್ಲಿ ಟ್ರೋಲ್ ಮಾಡೋದು. ನಾನು ಹೇಳ್ತೀನಿ, ಟ್ರೋಲ್ ಮಾಡೋರಿಗೆ ನಿಮ್ಮ ಜೀವನದಲ್ಲಿ ನೀವು ಯಾವನೂ ಉದ್ಧಾರ ಆಗಲ್ಲ. ಇನ್ಮೇಲಿಂದ ನಿಮಗೆ ನಮ್ಮ ಶಾಪ, ಕೆಟ್ಟ ಟ್ರೋಲ್ ಮಾಡೋರಿಗೆ ನಾಚಿಕೆ ಆಗಬೇಕು ನಿಮಗೆ. ರೀ, ಅಷ್ಟು ಜನರ ಎದುರುಗಡೆ ಕುತ್ಕೊಂಡು ಅಂಥ ದೊಡ್ಡ ನಾಯಕರ ಜೊತೆಗೆ ಆ ಸ್ಟೇಜ್ ಹಂಚ್ಕೊಳ್ಳೋದೇ ಒಂದು ಪವಿತ್ರತೆಯನ್ನು, ಆ ಯೋಗ್ಯತೆ ಅವರಿಗಿರೋದಿಲ್ಲ. ಅದನ್ನು ಬಂದ್ಬಿಟ್ಟು ಟ್ರೋಲ್ ಮಾಡಿಬಿಟ್ಟು ಅದನ್ನ ಎಲೆಕ್ಷನ್ ಭಾಷಣ ಅಪ್ಪ, ಅದಕ್ಕೆ ರಾಘವೇಂದ್ರಂಗೆ ಓಟ್ ಹಾಕಬೇಕಾಗಿತ್ತಾ? ಅಲ್ಲ ನೋಡಿ, ಅದನ್ನು ಯಾರು ಯಾರು ಅಣ್ಣಾಮಲೈ, ಅವನೊಬ್ಬ ಅಯೋಗ್ಯ, ಅಯೋಗ್ಯ ಅಂತಲೇ ಹೇಳಬೇಕು. ಇಲ್ಲಿ ಕುತ್ಕೊಂಡು ಎಂಥದ್ದು ನಮ್ಮದು ರಿಟೈರ್ಡ್ ಸ್ಯಾಲ್ರಿ ತಗೊಳ್ಳೋದು ಎಂತ ಅಂತಾರೆ ಅದಕ್ಕೆ, ರಿಟೈರ್ಡ್ ಪೆನ್ಷನ್ನು, ಅಲ್ಲೋಗಿ ರಾಜಕಾರಣ ಮಾಡಿ ಇಲ್ಲಿ ಬಂದು ಪುಕ್ಷಟೆ ಭಾಷಣ ಮಾಡ್ತಾರೆ. ಇಲ್ಲಿ ಮಾನ ಮರ್ಯಾದೆ ಇದೆ. He's an IAS officer, educated IPS, sorry IPS officer, common sense ಬೇಕು ಅವರಿಗೆ. ಅಯೋಗ್ಯ ಅಂತ ಇನ್ನೇನು ಅನ್ಬೇಕು ಅವರಿಗೆ? ಏನು ಉಸ್ತುವಾರಿ ಸಚಿವರಿಗೆ ಮಾತಾಡೋದು ನೋಡಿದ್ರಲ್ಲ ಅವು ಅಂತ ಅದು ಟ್ರೋಲ್ ಮಾಡಿಬಿಟ್ಟು ನೋಡಿರ್ತಾನೆ, ಅವ್ರಿಗೊಂದು ಕಿಕ್ ಹೊಡೆದಿರ್ತಾನೆ. ಆ ವ್ಯಾನಲ್ಲಿ ಕುತ್ಕೊಂಡು ಏನು ಕೆಲಸ ಇರಲ್ಲ, ಈ ಕಾರಲ್ಲಿ ಹೋಗ್ಬೇಕಾರೆ. ನಾನು ಅದಕ್ಕೆ ಅದನ್ನೆಲ್ಲ ನೋಡೋದೇ ಇಲ್ಲ. ನಾನು ಯಾರ್ದಾದ್ರು ಟ್ರೋಲ್ ಮಾಡಿದ್ರೆ ಬಿಟ್ಟು ಬಿಡ್ತೀನಿ, because ಅದು ವೇಸ್ಟ್ ಆಫ್ ಟೈಮ್. ನಾವು.